Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಅಡುಗೆ ಮನೆಗೆ ಉಪಯೋಗವಾಗುವಂಥ ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಬೌಲ್ಗೆ ಒಂದು ಲೋಟ ನೀರನ್ನು ಹಾಕ್ಕೊಂಡು, ನೀವು ಮನೆಯಲ್ಲಿ ಬಟ್ಟೆ ಒಗೆಯೋಕ್ಕೆ ಉಪಯೋಗಿಸ್ತಿದ್ರಲ್ಲ, ಯಾವ ಬಟ್ಟೆ ಸೋಪ್ ಆದರೂ ಪರವಾಗಿಲ್ಲ, ಅದ್ರ ಜೊತೆಗೆ ಅಡುಗೆ ಸೋಡಾನ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎರಡನ್ನೂ ಕೂಡ ಮಿಕ್ಸ್ ಮಾಡಿಕೊಂಡು ನಾನು ಸ್ಪ್ರೇ ಬಾಟಲ್ಗೆ ಹಾಕೋತಾ ಇದ್ದೀನಿ. ನಿಮ್ಮ ಮನೆ ಯಾವ್ದಾದ್ರು ವೇಸ್ಟ್ ಆಗಿರೋದಿದ್ರೆ ಅದನ್ನು ಎಸೆಯೋಕೆ ಹೋಗ್ಬೇಡಿ, ಉಪಯೋಗಿಸ್ಕೊಳ್ಳಿ. ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಈ ರೀತಿ ಲಿಕ್ವಿಡ್ಗಳನ್ನ ತಯಾರು ಮಾಡೋದ್ರಿಂದ ಹೊರಗಡೆಯಿಂದ ಅಂಗಡಿಯಿಂದ ತರೋ ಅವಶ್ಯಕತೆ ಇರಲ್ಲ, ಮತ್ತು ದುಡ್ಡು ಕೂಡ ಸೇವ್ ಆಗುತ್ತೆ. ಇವಾಗ ನಾನು ಯಾವ ರೀತಿ ಸಿಂಕನ್ನು ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಈ ಲಿಕ್ವಿಡ್ ತಯಾರು ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಸ್ಪ್ರೇ ಬಾಟಲಿಂದ ನೀಟಾಗಿ ಎಲ್ಲ ಕಡೆ ಸ್ಪ್ರೇ ಮಾಡೋಣ. ಸ್ಪ್ರೇ ಮಾಡಿ ಒಂದು 5 ನಿಮಿಷ ಹಾಗೆ ಬಿಡಿ. ಬಿಟ್ಟಾದಮೇಲೆ ನೀಟಾಗಿ ಒಂದು ಸ್ಕ್ರಬ್ ತಗೊಂಡು ನೀಟಾಗಿ ಅದನ್ನು ಕ್ಲೀನ್ ಮಾಡಿ, ನೀಟಾಗಿ ಕ್ಲೀನ್ ಮಾಡಿ, ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಪ್ರತಿದಿನ ಈ ಥರ ನಾವು ಮಾಡ್ಕೊಳ್ಳೋದ್ರಿಂದ ಅಡುಗೆ ಮನೆ ತುಂಬ ನೀಟಾಗಿ ಸ್ವಚ್ಛವಾಗಿರುತ್ತೆ. ಅಡುಗೆ ಮನೆ ಚೆನ್ನಾಗಿದ್ರೆ ನಮ್ಮ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ನೀಟಾಗಿ ಇಟ್ಕೊಳ್ಳೋದ್ರಿಂದ ಯಾವುದೇ ರೀತಿ ನೊಣ ಆಗಿರ್ಬೋದು, ಸೊಳ್ಳೆ ಆಗಿರ್ಬೋದು, ಜಿರಳೆಗಳಾಗಿರ್ಬೋದು ಬರೋದಿಲ್ಲ. ನೆಕ್ಸ್ಟ್ ಸೆಕೆಂಡ್ ಟಿಪ್ಸ್ ಯಾವುದಪ್ಪ ಅಂದರೆ, ಈ ಸಿಂಕ್ಗೆ ನಾನು ಅಡುಗೆ ಸೋಡಾ ಒಂದು ಸ್ಪೂನನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಕುದಿಯುವಂಥ ನೀರನ್ನು ಚೆನ್ನಾಗಿ ಈ ಥರ ವಾರಕ್ಕೊಂದ್ಸಲ ಈ ಥರ ಮಾಡೋದ್ರಿಂದ, ನೀರನ್ನು ಹಾಕೋದ್ರಿಂದ ಒಳಗಡೆ ಏನಾದರೂ ಕಸ ಕಡ್ಡಿ ಸಿಗಾಕೊಂಡಿದ್ರೆ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ಈ ಥರ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟು ಥರ್ಡ್ ಟಿಪ್ಸ್ ಯಾವುದಪ್ಪ ಅಂದರೆ, ನಾವು ಫಸ್ಟು ತಯಾರು ಮಾಡ್ಕೊಂಡಿದ್ವ ಅದೇ ಲಿಕ್ವಿಡಿಂದ ಸ್ಟವ್ ಮೇಲೆಲ್ಲ ನೀಟಾಗಿ ಈ ರೀತಿ ಸ್ಪ್ರೇ ಮಾಡಿ ನೀಟಾಗಿ ಕ್ಲೀನ್ ಮಾಡೋದ್ರಿಂದ ಇದು ಕೂಡ ತುಂಬ ನೀಟಾಗುತ್ತೆ. ಇದನ್ನು ಪ್ರತಿನಿತ್ಯ ಮಾಡಿ, ನಿಮ್ಮ ಅಡುಗೆ ಮನೆ ಸ್ಟೌವು ಎಲ್ಲ ಕೂಡ ತುಂಬ ನೀಟಾಗಿರುತ್ತೆ. ಯಾವುದೇ ರೀತಿ ಜಿರಳೆಗಳಿರಲ್ಲ, ನೊಣಗಳು ಬರಲ್ಲ, ಏನೂ ಬರಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅಡುಗೆ ಮನೆ ತುಂಬ ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸಾಮಾನ್ಯವಾಗಿ ಇದನ್ನು ನೈಟ್ ಮಾಡಿ, ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ನೈಟು ನೀಟಾಗೆಲ್ಲ ಈ ಥರ ಒರೆಸಿ ಕ್ಲೀನ್ ಮಾಡೋದ್ರಿಂದ ಯಾವುದೇ ರೀತಿ ಬ್ಯಾಕ್ಟೀರಿಯಾಗಳು ಬರಲ್ಲ. ಫೋರ್ತ್ ಟಿಪ್ಸ್ ಯಾವುದಪ್ಪ ಅಂದರೆ ಮಿಕ್ಸಿ. ಸಾಮಾನ್ಯವಾಗಿ ಎಲ್ಲರೂ ಮನೆಯಲ್ಲೂ ಪ್ರತಿನಿತ್ಯ ಉಪಯೋಗಕ್ಕೆ ಬರೋದು ಈ ಮಿಕ್ಸಿನೇ. ಈ ಮಿಕ್ಸಿನೂ ಕೂಡ ನಾವು ನೀಟಾಗಿ ವಾಶ್ ಮಾಡ್ಕೋಬೋದು. ಅದೇ ಲಿಕ್ವಿಡಿಂದ ನಾನು ಮಿಕ್ಸಿ ಮೇಲೆಲ್ಲ ನೀಟಾಗಿ ಸ್ಪ್ರೇ ಮಾಡಿದ್ದೀನಿ. ಸ್ಪ್ರೇ ಮಾಡಾಗಿದ್ಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ವಾರಕ್ಕೊಂದು 3 ಸಲನಾದರೂ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹೀಗೆ ಮಾಡ್ಕೊಳ್ಳೋದ್ರಿಂದ ಬೇಗ ಮಿಕ್ಸಿ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೆಕ್ಸ್ಟ್ ಟಿಪ್ಸು ಯಾವುದಪ್ಪ ಅಂದರೆ, ಒಂದು ಪ್ಲೇಟನ್ನು ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಲೋಟ ನೀರನ್ನು ಹಾಕಿದ್ದೀನಿ. ಅದಕ್ಕೆ ಒಂದು ಲೋಟ ನೀರನ್ನು ಹಾಕಾದ್ಮೇಲೆ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನು ಸರ್ಪನ್ ಪುಡಿನ, ನೀವು ಬಟ್ಟೆ ವಾಶ್ ಮಾಡೋಕ್ಕೆ ಉಪಯೋಗಿಸ್ತಿರಲ್ಲ, ಆ ಸರ್ಪನ್ ಪುಡಿನ ತೊಗೊಂಡಿದ್ದೀನಿ. ಎರಡನ್ನೂ ಕೂಡ ನೀಟಾಗಿ ಮಿಕ್ಸ್ ಮಾಡಾದಮೇಲೆ, ಸಾಮಾನ್ಯವಾಗಿ ನಾವು ಪ್ರತಿನಿತ್ಯ ಅಡುಗೆ ಮನೆಯಲ್ಲಿ ಚಾಕು ಮತ್ತು ಕತ್ರಿ ಇವೆಲ್ಲನೂ ಕೂಡ ಉಪಯೋಗಿಸ್ತಾನೆ. ನಾವು ಪ್ರತಿನಿತ್ಯ ಉಪಯೋಗಿಸೋದ್ರಿಂದ ಅವು ಸ್ವಲ್ಪ ತುಕ್ಕಿಡ್ದಂಗೆ ಆಗಿರ್ತವೆ. ಮತ್ತು ನಾನು ಕ್ಯಾರೆಟ್ ತುರಿಯೋದನ್ನು ಕೂಡ ತೊಗೊಂಡಿದ್ದೀನಿ. ಎಲ್ಲ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಿ ತುಕ್ಕಿಡ್ದಿರೋ ಥರ ಆಗಿರುತ್ತೆ. ಇವನು ಕೂಡ ಒಂದು ವಾರಕ್ಕೆ ಒಂದು 3 ಸಲ ಈ ಥರ ಸ್ಕ್ರಬ್ಬಿಂದ ಅಥವಾ ನೀವು ಹಲ್ಲುಜ್ಜೋ ಬ್ರಷ್ ವೇಸ್ಟ್ ಆಗಿರುತ್ತಲ್ಲ, ಅದರಿಂದ ನೀಟಾಗಿ ಈ ಥರ ಎಲ್ಲ ತಿಕ್ಕೋದ್ರಿಂದ ಒಂದು 5 ನಿಮಿಷ ಈ ನೀರೊಳಗಡೆ ಇದನ್ನು ನೆನೆಸಿ ತಿಕ್ಕೋದ್ರಿಂದ ತುಂಬ ಕ್ಲೀನಾಗಿ ತುಂಬ ನೀಟಾಗಿರುತ್ತೆ. ಇದು ಎಲ್ಲರ ಮನೇಲೂ ಕೂಡ ಹಾಗೆ ಇಟ್ಬಿಟ್ರೆ ಅವು ತುಕ್ಕಿಡ್ದಿರೋ ಥರ ಆಗ್ತಾ ಇರುತ್ತೆ. ಈ ಥರ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಟಿಪ್ಸು ಯಾವುದಪ್ಪ ಅಂದರೆ, ಪ್ರತಿನಿತ್ಯ ನಾವು ಸ್ನಾನ ಮಾಡೋನಾಗ ಸೋಪನ್ನ ಉಪಯೋಗಿಸ್ತಾನೆ ಇರ್ತೀವಿ ಅಲ್ವಾ? ಆ ಸೋಪನ್ನ ಇಟ್ಟಾಗ ಕೆಳಗಡೆ ನೋಡಿ ಈ ಥರ ಉಂತಿ ನೀರೆಲ್ಲ ಸೋರಿ ಸೋಪು ಬೇಗ ಹಾಳಾಗುತ್ತೆ. ಅದು ಹಾಳಾಗದೇ ಇರೋ ಥರ ಯಾವ ತಡೆಗಟ್ಟೋದು ಅಂದರೆ, ಸಾಮಾನ್ಯವಾಗಿ ವೇಸ್ಟ್ ರಬ್ಬರ್ಗಳು ನಿಮ್ಮ ಮನೆಗಳಲ್ಲಿ ಏನಾದ್ರು ತಂದಾಗ ರಬ್ಬರ್ನ ಕಟ್ಕೊಟ್ಟಿರ್ತಾರಲ್ವ, ಆ ರಬ್ಬರ್ಗಳನ್ನ ತೊಗೊಂಡು ಎರಡು ಕಡೆಯಿಂದ ನೀಟಾಗಿ ಒಂದು 3 ರಬ್ಬರ್ನ ಆ ಬಾಕ್ಸ್ ಒಳಗಡೆ 3 ರಬ್ಬರ್ನ ಹಾಕಿ ಅದ್ರ ಮೇಲೆ ಸೋಪ್ ಇಡಿ. ಸೋಪು ಬೇಗ ಉನಿಯಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ. ಅದೇ ರೀತಿ ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನಿಮ್ಮ ಮನೆಗಳಲ್ಲೆಲ್ಲ ಗಮ್ ಟೇಪ್ ಇರುತ್ತೆ. ಅದು ಒಂದ್ಸಲ ಅಂಟ್ಕೊಬಿಟ್ರೆ ತೆಗಿಯೋದು ತುಂಬ ಕಷ್ಟ ಆಗುತ್ತೆ. ಇದೇನೋ ಗ್ರೀನ್ ಕಲರು ಬೇಗ ಬರುತ್ತೆ, ಬಟ್ ಇನ್ನೊಂದು ವೈಟ್ ಇರುತ್ತಲ್ಲ ಅದಂತೂ ಬರೋದೇ ಇಲ್ಲ. ಏನು ಮಾಡಬೇಕು ಅಂದರೆ, ಈ ಥರ ಒಂದು ಪಿನ್ನನ್ನು ತೊಗೊಳ್ಳಿ. ಪಿನ್ನನ್ನು ತೊಗೊಂಡು ಅದು ಎಡ್ಜ್ ಎಲ್ಲಿರುತ್ತೆ ಆ ಎಡ್ಜಿಗೆ ಹಾಕ್ಬಿಟ್ಟು ಈ ಥರ ಇಡಿ, ಬೇಗ ನಾವು ತೆಗಿಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಜೇನುತುಪ್ಪ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇರುತ್ತೆ. ಅದು ಎಷ್ಟೇ ಟೈಟಾಗಿ ಮುಚ್ಚುಳ ಹಾಕಿದ್ರೂ ಕೂಡ ಆ ಇರುವೆಗಳು ಬರುತ್ತೆ. ಅದಕ್ಕೆ ಆ ಜೇನುತುಪ್ಪದೊಳಗಡೆ 3 ಮೆಣಸನ್ನ ಹಾಕಿಡಿ. ಅದೇ ರೀತಿ ಸಕ್ಕರೆ ಡಬ್ಬಕ್ಕೂ ಕೂಡ ಇರುವೆಗಳು ಬರ್ತಾ ಇರುತ್ತೆ, ಅದಕ್ಕೂ ಕೂಡ ಒಂದು 3 ಲವಂಗನ ಹಾಕಿಡಿ ಫ್ರೆಂಡ್ಸ್, ಇರುವೆಗಳು ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. Thank you so much.